ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಲಾಸ್ಟ್ ನಾವು ನೀರು ಪಾಠವನ್ನು ಕಂಪ್ಲೀಟ್ ಮಾಡೀವಿ. ಇವತ್ತಿನ ಪಾಠ ಎಂಟು ಕೃಷಿ ಪಾಠವನ್ನು ನೋಡೋಣ. ಇದೆಲ್ಲ ನಮಗೆಲ್ಲರಿಗೂ ಗೊತ್ತಿರುವಂತಹದ್ದೇ ಹಾಡು, ಕುವೆಂಪು ಅವರು ಬರೆದಿರುವಂಥದ್ದು. ಪ್ರತಿಯೊಬ್ಬರಿಗೂ ಗೊತ್ತಿರುವಂತಹ ಹಾಡು. ಇನ್ನೂ ಚಂದನ ಚಾನಲ್ನೊಳಗೆ ಚಂದನ ಚಾನಲ್ನಲ್ಲಿ ಈ ಹಾಡನ್ನು ಡೈಲಿ ಹಾಕಿ ಹಾಕ್ತಾರೆ. ನೇಗಿಲ ಹಿಡಿದ ಹೊಲದಳು ಹಾಡುತ್ತಾ ಉಳುವ ಯೋಗಿಯ ನೋಡಲ್ಲಿ, ಫಲವನ್ನು ಬಯಸದೆ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು, ಈ ಕಷ್ಟದೊಳು ಅನ್ನವ ದುಡಿವನೆ ತ್ಯಾಗಿ ಸೃಷ್ಟಿ ನಿಯಮದೊಳಗ ಸೃಷ್ಟಿ ಕಷ್ಟದೊಳನ್ನವ ದುಡಿವನೆ ತ್ಯಾಗಿ ಸೃಷ್ಟಿ ನಿಯಮದೊಳಗವನೇ ಭೋಗಿ. ಈ ಹಾಡನ್ನು ಬರೆದವರು ರಾಷ್ಟ್ರಕವಿ ಕುವೆಂಪು ಅವರು. ಈ ಹಾಡಿನಲ್ಲಿ ಉಳುವ ಯೋಗಿ, ಅನ್ನವ ದುಡಿವನೇ ತ್ಯಾಗಿ ಎಂಬ ಪದಗಳನ್ನು ಬಳಸಲಾಗಿದೆ. ಅಲ್ಲದೆ ಹಾಗೆಂದರೆ ಯಾರು? ನಿನ್ನ ಉತ್ತರ ಇಲ್ಲಿ ಬರೆಯ. ಅವರು ಚಿಕ್ಕ ಮಕ್ಕಳಿಗೆಲ್ಲ ಗೊತ್ತಿರಲ್ಲ, ಅದ್ರ ಬಗ್ಗೆ ಕೇಳ್ಯಾರಷ್ಟೇ. ನಮಗೆಲ್ಲ ಅನ್ನದಾತ ಎನಿಸಿರುವ ರೈತರ ಬಗ್ಗೆ ಬರೆದ ಹಾಡಿದು. ರೈತರ ಮುಖ್ಯ ಕಸುಬು ಕೃಷಿ. ಹಾಗಾಗಿ ರೈತರನ್ನು ಕೃಷಿಕರು ಎಂತಲೂ ಕರೆಯುತ್ತಾರೆ. ಈ ಪಾಠದ ಮೇನ್ ಹೆಡ್ಡಿಂಗ್ ಏನೈತಿ? ಕೃಷಿ ಅಂತೈತಿ. ಅದ್ರ ಬಗ್ಗೆ ಈಗ ಚರ್ಚಿಸೋಣ. ತಮ್ಮ ಜೀವನ ತಮ್ಮ ಜೀವನ ಸಾಗಿಸಲು ಕೃಷಿಕರು ಕೃಷಿ ಹಾಗೂ ಅದಕ್ಕೆ ಸಂಬಂಧಿಸಿದ ಕೆಲಸಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುತ್ತಾರೆ. ನಾವೀಗ ಕೃಷಿ ಹಾಗೂ ಕೃಷಿಕರ ಬಗ್ಗೆ ಒಂದಿಷ್ಟು ಮಾಹಿತಿ ತಿಳಿಯೋಣ. ಈ ಪಾಠವನ್ನು ಕಲಿತ ನಂತರ ನೀನು ಇವು ನಾವು ಈ ಮಕ್ಕಳು ಈ ಪಾಠವನ್ನು ಕಲಿತ ನಂತರ ಏನೇನು ಗೊತ್ತಾಗ್ತೈತಿ ಅದ್ರ ಬಗ್ಗೆ ಕೊಟ್ಟಾರವರು. ಎಲ್ಲ ಪಾಠದ ಮೂಲ ಉದ್ದೇಶ ಕೊಟ್ಟೆ ಕೊಟ್ಟಿರ್ತಾರೆ, ಅದನ್ನು ಕೊಟ್ಟಿರ ಕೊಟ್ಟಾರ. ನೆಕ್ಸ್ಟ್ ಮತ್ತು ಇಲ್ಲಿ ನೋಡ್ರಿ, ಈ ಲಿಸ್ಟ್ನಲ್ಲಿ ನಾನು ಆ್ಯಕ್ಚುಲಿ ಇದು ಪಿ ಡಿ ಎಫ್ ಒಳಗೆ ಇದನ್ನು ಕೊಟ್ಟಿಲ್ಲ, ನನ್ನ ನೋಟ್ಸ್ ಒಳಗೆ ಕೃಷಿ ಪಾಠದ ಒಳಗೆ ಇದು ಐತಿ, ಬಟ್ ಇದನ್ನು ನಾನು ಬರ್ದು ಹಾಕಿಲ್ಲ. ನೀವೆಲ್ಲ ಶೋ ಸ್ಕ್ರೀನ್ಶಾಟ್ ತಗೋ ತೆಗೆದುಕೊಂಡು ಎಲ್ಲರೂ ಇದನ್ನು ಬರ್ಕೋರಿ. ಭಾಳ ಇಂಪಾರ್ಟೆಂಟ್ ಪಾಯಿಂಟ್ಸ್ ಅದಾವು. ಯಾವ್ಯಾವ ಜಿಲ್ಲೆ ಮತ್ತು ಯಾವ ಮುಖ್ಯ ಬೆಳೆ, ಯಾವ ಜಿಲ್ಲೆಯಲ್ಲಿ ಪ್ರಮುಖ ಬೆಳೆ ಯಾವುದಾವ ಅಂತ ಹೇಳಿ ಲಿಸ್ಟ್ ಕೊಟ್ಟಾರ. ಮೊದಲಿಗೆ ಬೀದರ್ ಕೊಟ್ಟಾರ. ಮತ್ತು ಕಮೆಂಟ್ ಸೆಕ್ಷನ್ ಒಳಗೆ ನಿಮ್ಮ ನೀವು ಯಾವ ಜಿಲ್ಲೆಯವರು, ನಿಮ್ಮ ಊರಿನ ಮುಖ್ಯ ಬೆಳೆ ಯಾವುದು ಅಂಥೇಳಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಅಂದರೂ ನನಗೂ ಕೂಡ ನನ್ನ ಚಾನಲ್ ಯಾವ್ಯಾವ ಜಿಲ್ಲೆಯವರು ವಾಚ್ ಮಾಡ್ತಾರಂತ ನನಗೂ ಕೂಡ ಖುಷಿ ಇರ್ತೈತಿ. ಎಲ್ಲರೂ ಇದನ್ನು ಪ್ಲೀಸ್ ಕಮೆಂಟ್ ಮಾಡಲೇಬೇಕು, ಯಾರ್ಯಾರು ಯಾವ ಜಿಲ್ಲೆಯಿಂದ ನೋಡಾಕತ್ತೀರಿ ನನ್ನ ಚಾನಲನ್ನು. ಮತ್ತು ನಿಮ್ಮ ಜಿಲ್ಲೆಯ ಪ್ರಮುಖ ಬೆಳೆಗಳು ಯಾವುವು ಅಂಥೇಳಿ ಕಮೆಂಟ್ ಮಾಡಿರಿ, ನನಗೂ ಒಂಥರ ಖುಷಿ ಇರ್ತೈತಲ್ಲ. ನೆಕ್ಸ್ಟ್ ಪ್ರ ಮೊದಲನೇ ಜಿಲ್ಲೆ ಬೀದರ್. ಬೀದರ್ನ ಮುಖ್ಯ ಬೆಳೆಗಳು ತೊಗರಿ, ಗೋಧಿ, ಜೋಳ, ಕಬ್ಬು. ತೊಗರಿ, ಗೋಧಿ, ಜೋಳ, ಕಬ್ಬು. ಕಲಬುರ್ಗಿ ತೊಗರಿ, ಜೋಳ, ಗೋಧಿ, ಜೋಳ, ಸಜ್ಜೆ, ಕಡಲೆ, ಹತ್ತಿ. ಎರಡರದ್ರೊಳಗೂ ಕಬ್ಬು ಮೂರು ಕಾಮನ್ ಅದಾವೆ ನೋಡ್ರಿ ಬೀದರ ಮತ್ತು ಕಲಬುರಗಿ ಒಳಗೆ. ಇಲ್ಲಿನೂ ಕೂಡ ನೋಡ್ರಿ ವಿಜಯಪುರ ತೊಗರಿ, ಗೋಧಿ, ಜೋಳ, ಸಜ್ಜೆ, ಕಡಲು ಕಡಲೆ, ಕಬ್ಬು, ದ್ರಾಕ್ಷಿ. ಯಾದಗಿರಿ ಜೋಳ, ಸಜ್ಜೆ, ತೊಗರಿ, ಗೋಧಿ, ಭತ್ತ ಮತ್ತು ಕಬ್ಬು. ಬೆಳಗಾವಿ ಕಬ್ಬು, ಜೋಳ, ಗೋಧಿ, ಕಡಲೆ, ಶೇಂಗಾ, ಹತ್ತಿ, ತಂಬಾಕು. ಬೆಳಗಾವಿದು ಇಂಪಾರ್ಟೆಂಟ್ ಬೆಳೆಗಳು. ನೆಕ್ಸ್ಟ್ ಬಾಗಲಕೋಟೆ ಕಬ್ಬು, ಗೋಧಿ, ಜೋಳ, ಸಜ್ಜೆ, ಕಡಲೆ. ಬಾಗಲಕೋಟೆದು ಕಬ್ಬು, ಗೋಧಿ, ಜೋಳ, ಸಜ್ಜೆ, ಕಡಲೆ. ರಾಯಚೂರು ಜಿಲ್ಲೆದು ಭತ್ತ, ಹತ್ತಿ, ಜೋಳ, ಸಜ್ಜೆ, ಕಡಲೆ, ಸೋಯಾಬೀನ್. ಸೋಯಾಬೀನ್ ರಾಯಚೂರ್ದು ಪ್ರಮುಖ ಬೆಳೆ ಒಳಗೆ ಸೋಯಾಬೀನ್ ಕೂಡ ಬರ್ತೈತಿ. ಉತ್ತರ ಕನ್ನಡ ಭತ್ತ, ತೆಂಗು, ಅಡಿಕೆ, ಏಲಕ್ಕಿ, ಮೆಣಸು, ಗೋಡಂಬಿ ಇವೆಲ್ಲ ಮತ್ತು ಇದ್ರದ್ದು ಬೆಳೆಗಳದು. ಏನಂತಾರೆ ಮಸಾಲೆ ಪದಾರ್ಥಗಳು ಸ್ಟಾರ್ಟ್ ಅದು ನೋಡ್ರಿ. ಎಲ್ಲಿಂದ? ಉತ್ತರ ಕನ್ನಡದಿಂದ ಮಸಾಲೆ ಪದಾರ್ಥ ಭತ್ತ, ತೆಂಗು, ಅಡಿಕೆ, ಏಲಕ್ಕಿ, ಮೆಣಸು, ಗೋಡಂಬಿ ಇವೆಲ್ಲ ಬೆಳೀತಾರೆ. ಧಾರವಾಡ ಹತ್ತಿ, ಜೋಳ, ಗೋಧಿ, ಭತ್ತ ಮತ್ತು ಕಬ್ಬು. ನಮ್ಮ ಕಡೆಯಲ್ಲೆಲ್ಲ ಉತ್ತರ ಕ ಉತ್ತರ ಕರ್ನಾಟಕದೊಳಗೆ ಯಾವುದೇ ರೀತಿಯಾದಂತಹ ಮಸಾಲೆ ಪದಾರ್ಥಗಳನ್ನು ಬೆಳೆಯಂಗಿಲ್ಲ ಇಲ್ಲಿ. ಧಾರವಾಡದ್ದು ಆಯ್ತಲ್ಲ ಹತ್ತಿ, ಜೋಳ, ಗೋಧಿ ಮತ್ತು ಕಬ್ಬು. ಗದಗ ಜೋಳ, ಗೋಧಿ, ಶೇಂಗಾ, ಹತ್ತಿ, ಕಬ್ಬು. ಜೋಳ, ಗೋಧಿ, ಶೇಂಗಾ, ಹತ್ತಿ ಮತ್ತು ಕಬ್ಬು. ಕೊಪ್ಪಳ ಭತ್ತ, ಹತ್ತಿ, ಸಜ್ಜೆ, ತೊಗರಿ, ಕಬ್ಬು, ಹೆಸರು. ಭತ್ತ, ಹತ್ತಿ, ಸಜ್ಜೆ, ತೊಗರಿ, ಕಬ್ಬು ಮತ್ತು ಹೆಸರು. ಹಾವೇರಿ ಒಳಗೆ ಯಾವುದು ಬೆಳೀತಾರ? ಹತ್ತಿ, ಕಬ್ಬು, ಸಿರಿಧಾನ್ಯಗಳು, ಜೋಳ, ಸೂರ್ಯಕಾಂತಿ. ಬಳ್ಳಾರಿ ಒಳಗೆ ಜೋಳ, ಹತ್ತಿ, ಭತ್ತ, ತೊಗರಿ, ಸೂರ್ಯಕಾಂತಿ. ಶಿವಮೊಗ್ಗ ಜಿಲ್ಲೆಯಲ್ಲಿ ಮತ್ತು ಅಡಿಕೆ, ರಾಗಿ, ತೆಂಗು, ಭತ್ತ ಮತ್ತು ಕಬ್ಬು ಇವೆಲ್ಲ ಏನಿದು ಶಿವಮೊಗ್ಗದ ಪ್ರಮುಖ ಬೆಳೆಗಳು. ದಾವಣಗೆರೆ ಹತ್ತಿ, ಭತ್ತ, ಮುಸುಕಿನ ಜೋಳ, ರಾಗಿ, ಕಬ್ಬು. ಹತ್ತಿ, ಭತ್ತ, ಮುಸುಕಿನ ಜೋಳ ಅಂದರೆ ಮೆಕ್ಕೆಜೋಳ ಅಂತೀವಲ್ಲ ಅವು, ಮೆಕ್ಕಿತೆನಿ, ರಾಗಿ, ಕಬ್ಬು. ಉಡುಪಿ ಭತ್ತ, ತೆಂಗು, ಅಡಿಕೆ, ಗೋಧಿ, ಮೆಣಸು, ಗೋಡಂಬಿ. ಆದಷ್ಟು ಆಲ್ಮೋಸ್ಟ್ ಉತ್ತರ ಕನ್ನಡದ್ದು ಮತ್ತು ಇದ್ರದ್ದು ಸೇಮ್ ಅದಾವೆ ಎರಡು, ಉಡುಪಿದು ಮತ್ತು ಉತ್ತರ ಕನ್ನಡದ್ದು ಸೇಮ್ ಅದಾವೆ. ಭತ್ತ, ತೆಂಗು, ಅಡಿಕೆ, ಎಲ್ ಗೋಧಿ ಇದ್ದಲ್ಲಿ ಏಲಕ್ಕಿ ಅದ. ಉಡುಪಿಯೊಳಗೆ ಗೋಧಿ ಬೆಳೀತಾರೆ, ಉತ್ತರ ಕನ್ನಡದಲ್ಲಿ ಏಲಕ್ಕಿ ಬೆಳೀತಾರೆ. ಮೆಣಸು, ಗೋಡಂಬಿ ಒಂದೊಂದೇ ಡಿಫ್ರೆನ್ಸ್ ಇದಾವೆ ನೋಡ್ರಿ. ಉಡುಪಿಯೊಳಗೆ ಗೋಧಿ ಬೆಳೀತಾರೆ ಮತ್ತು ಉತ್ತರ ಕನ್ನಡದಲ್ಲಿ ಏಲಕ್ಕಿ ಬೆಳೀತಾರೆ. ಈ ರೀತಿ ನಾವು ಸ್ವಲ್ಪ ಕಾಮನ್ ಇದ್ದಿದ್ದನ್ನು ನೆನ್ಪಿಟ್ಕೊಂಡು ಎರಡು ಕಡೆಗೂ ಈ ರೀತಿ ನೆನ್ಪಿಟ್ಕೊಂಡು ಅಭ್ಯಾಸ ಮಾಡ್ಬೇಕು ನೋಡ್ರಿ. ಚಿಕ್ಕಮಗಳೂರು ರಾಗಿ, ಕಾಫಿ, ಭತ್ತ, ಜೀರಿಗೆ, ಟೀ, ಮೆಣಸು. ಚಿಕ್ಕಮಗಳೂರದೊಳಗಂತೂ ಕಾಫಿ ಮತ್ತು ಮೆಣ ಟೀ ಜಾಸ್ತಿ ಬೆಳೀತಾರೆ. ಅದ್ರ ಜೊತೆಗೆ ಜೀರಿಗೆ, ಮೆಣಸು, ಮಸಾಲೆ ಪದಾರ್ಥಗಳು ಮತ್ತು ರಾಗಿ ಮತ್ತು ಭತ್ತ ಬೆಳೀತಾರೆ. ಚಿತ್ರದುರ್ಗ ಶೇಂಗಾ, ಮುಸುಕಿನ ಜೋಳ, ಜೀರಿಗೆ, ಕಡಲೆ. ಶೇಂಗಾ, ಮುಸುಕಿನ ಜೋಳ, ಜೀರಿಗೆ, ಕಡಲೆ. ಇನ್ನು ನೆಕ್ಸ್ಟ್ ದಕ್ಷಿಣ ಕನ್ನಡ ಭತ್ತ, ತೆಂಗು, ಅಡಿಕೆ, ಮೆಣಸು, ಗೋಡಂಬಿ, ಕೋಕೋ. ದಕ್ಷಿಣ ಕನ್ನಡದೊಳಗೆ ನೋಡ್ರಿ. ಉತ್ತರ ಕನ್ನಡದೊಳಗೆ ಭತ್ತ, ತೆಂಗು, ಅಡಿಕೆ, ಮೆಣಸು, ಗೋಡಂಬಿ ಮತ್ತು ಅದ್ರ ಜೊತೆಗೆ ಇನ್ನೊಂದು ಏಲಕ್ಕಿ ಬೆಳೀತಿದ್ರು. ಇಲ್ಲಿ ದಕ್ಷಿಣ ಕನ್ನಡದೊಳಗೆ ಕೋಕೋ ಬೆಳೀತಾರೆ ನೋಡ್ರಿ. ಉತ್ತರ ಕನ್ನಡದೊಳಗೆ ಏಲಕ್ಕಿ ಇಲ್ಲೈತಿ, ಇಲ್ಲಿ ಕೋಕೋ ಅದ. ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಮತ್ತು ಉಡುಪಿ ಮೂರು ಕೂಡ ಒಂದೊಂದೇ ಡಿಫ್ರೆನ್ಸ್ ಅದಾವೆ, ಉಳ್ಕಿದೆಲ್ಲ ಸೇಮ್ ಬರ್ತಾವು. ಉಡುಪಿ ಒಳಗೆ ಗೋಧಿ ಬೆಳೀತಾರೆ ಎಕ್ಸ್ಟ್ರಾ, ಇಲ್ಲಿ ಮೆ ಕೋಕೋ ಅದ ಮತ್ತು ಉತ್ತರ ಕನ್ನಡದೊಳಗೆ ಏಲಕ್ಕಿ ಬೆಳೀತಾರೆ. ಈ ರೀತಿ ನೀವು ಕಾಮನ್ ಆಗಿರುವುದನ್ನು ಒಂದು ಲಿಸ್ಟ್ ಮಾಡಿಕೊಂಡು ನೆನ್ಪಿಟ್ಕೊಂಡ್ರಿ ಅಂದ್ರೆ ಎಕ್ಸಾಮ್ದಲ್ಲೂ ಕೂಡ ಈಸಿ ಆಗ್ತದೆ. ಹಾಸನ ಭತ್ತ, ಹುರುಳಿ, ರಾಗಿ, ತಂಬಾಕು, ಕಾಫಿ, ಕಬ್ಬು. ಭತ್ತ, ಹುರುಳಿ, ರಾಗಿ, ತಂಬಾಕು, ಕಾಫಿ, ಕಬ್ಬು. ತುಮಕೂರು ರಾಗಿ, ಶೇಂಗಾ, ತೆಂಗು, ಹೆಸರುಕಾಳು, ಬಾಳೆ, ತೊಗರಿ. ಮತ್ತು ಚಿಕ್ಕಬಳ್ಳಾಪುರ ಹುರುಳಿ, ರಾಗಿ, ಹಿಪ್ ಹಿಪ್ಪುನೇರಳೆ. ಹಿಪ್ಪುನೇರಳೆ ಅಂತ ಹೊಸದೈತೆ ನೋಡ್ರಿ ಇದು, ಇಲ್ಲಿ ತನಕ ಬಂದಿರಲಿಲ್ಲ. ಕೊಡಗು ಕಾಫಿ, ಕಿತ್ತಳೆ, ರಬ್ಬರ್, ಮೆಣಸು, ರಾಗಿ, ಭತ್ತ. ಕೊಡಗಿನಲ್ಲಿ ಬೆಳೆಯುವಂಥದ್ದು ಕಾಫಿ, ಕಿತ್ತಳೆ, ರಬ್ಬರ್, ಮೆಣಸು, ರಾಗಿ, ಭತ್ತ. ಮೈಸೂರು ಭತ್ತ, ರಾಗಿ, ಕಡಲೆ, ತಂಬಾಕು, ಕಬ್ಬು, ಶೇಂಗಾ. ಮತ್ತು ಮಂಡ್ಯ ಭತ್ತ, ರಾಗಿ, ಕಬ್ಬು, ಹುರುಳಿ. ರಾಮನಗರ ರಾಗಿ, ಹಿಪ್ಪುನೇರಳೆ, ಹುರುಳಿ, ಅವರೆ, ಮಾವು. ಮತ್ತು ಬೆಂಗಳೂರು ಗ್ರಾಮಾಂತರ ರಾಗಿ, ಅವರೆ, ತೆಂಗು, ದ್ರಾಕ್ಷಿ. ಬೆಂಗಳೂರು ನಗರದೊಳಗೆ ರಾಗಿ, ಹುರುಳಿ ಎರಡೇ ಫೇಮಸ್ ಅದಾವೆ ನೋಡ್ರಿ. ಕೋಲಾರದಲ್ಲಿ ರಾಗಿ, ಹುರುಳಿ, ಹಿಪ್ಪಿನೆರಳು. ಚಾಮರಾಜನಗರ ರಾಗಿ, ಹುರುಳಿ, ಹಿಪ್ಪುನೇರಳೆ, ಮತ್ತು ಅವರೆ, ಕಬ್ಬು ಈ ರೀತಿಯಾಗಿ ಲಿಸ್ಟ್ ಕೊಟ್ಟಾರ. ಮತ್ತು ನಿಮ್ಮ ಜಿಲ್ಲೆ ಯಾವುದು, ನಿಮ್ಮ ಜಿಲ್ಲೆಯಲ್ಲಿ ಬೆಳೆಯುವಂತಹ ಕೃಷಿಗಳ ಕೃಷಿ ಬೆಳೆಗಳನ್ನು ಪಟ್ಟಿ ಮಾಡಿ ಅಂತ ಕೊಟ್ಟಾರ. ನೀವು ಕಮೆಂಟ್ ಸೆಕ್ಷನ್ ಒಳಗೆ ನೀವು ಯಾವ ಜಿಲ್ಲೆಯವರು ಮತ್ತು ನೀವು ಬ ನಿಮ್ಮ ಜಿಲ್ಲೆಯ ಪ್ರಮುಖ ಬೆಳೆ ಯಾವುದು ಅಂಥೇಳಿ ನನಗೆ ತಿಳಿಸ್ಬೇಕು ಕಮೆಂಟ್ ಸೆಕ್ಷನ್ ಒಳಗೆ. ನೆಕ್ಸ್ಟ್ ನೋಡ್ರಿ, ಕೃಷಿಕರು ಕೃಷಿ ಕಾರ್ಯಗಳಿಗೆ ಸಂಬಂಧಿಸಿದ ಕೆಲಸಗಳನ್ನು ಮಾಡುತ್ತಾರೆ. ಕೃಷಿಕರು ಕೃಷಿ ಕಾರ್ಯಗಳಿಗೆ ಕಾರ್ಯಗಳಿಗೆ ಸಂಬಂಧಿಸಿದ ಕೆಲಸಗಳನ್ನು ಮಾಡುತ್ತಾರೆ ಎಂಬುದನ್ನು ನಮಗೆ ಗೊತ್ತೈತಿ. ಹೊಲಗದ್ದೆಗಳಲ್ಲಿ ಕೆಲಸ ಮಾಡುವ ಕೃಷಿಕರಲ್ಲಿ ಈ ಕೆಳಕಂಡ ಮೂರು ಬಗೆಯ ಕೃಷಿಕರಿರುತ್ತಾರೆ. ಯಾರ್ಯಾರಿರ್ತಾರೆ ನೋಡೋಣ. ಕೃಷಿ ಕಾರ್ಮಿಕರು, ಸಣ್ಣ ಕೃಷಿಕರು ಮತ್ತು ದೊಡ್ಡ ಕೃಷಿಕರು. ಈ ರೀತಿಯಾದಂತಹ ಮೂರು ವಿಧದ ಕೃಷಿಕರಲ್ಲಿ ಆ ಮೂರು ವಿಧ ಅದಾವು: ಕೃಷಿ ಕಾರ್ಮಿಕರು, ಸಣ್ಣ ಕೃಷಿಕರು ಮತ್ತು ದೊಡ್ಡ ಕೃಷಿಕರು. ನೆಕ್ಸ್ಟ್, ಕೆಳಗಿನ ಮಾಹಿತಿಯನ್ನು ಓದಿ ಮೂರು ರೀತಿಯ ಕೃಷಿಕರನ್ನು ಪರಿಚಯಿಸಿಕೊ ಅಂತ ಕೊಟ್ಟಾರ. ಇದನ್ನು ಓದೋದ್ರಿಂದ ನಿಮಗೆ ಕೃಷಿ ಕಾರ್ಮಿಕರು ಮತ್ತು ದೊಡ್ಡ ಕೃಷಿಕರು, ಸಣ್ಣ ಕೃಷಿಕರ ಬಗ್ಗೆ ಮಾಹಿತಿ ಗೊತ್ತಾಗ್ಬಿಡ್ತೈತಿ. ಅದೊಂದು ಹಳ್ಳಿ. ಆ ಹಳ್ಳಿಯ ಜನರೆಲ್ಲ ಪ್ರೀತಿ, ವಿಶ್ವಾಸ, ಸಹಬಾಳ್ವೆಯಿಂದ ಜೀವನ ನಡೆಸುತ್ತಿರುತ್ತಾರೆ. ರಂಗಮ್ಮ ಅದೇ ಊರಿನವಳು. ಆಕೆಗೆ ತನ್ನದೇ ಆದ ಸ್ವಂತ ಜಮೀನು ಇಲ್ಲ. ರಂಗಮ್ಮನಿಗೆ ಸ್ವಂತ ಜಮೀನು ಇಲ್ಲ. ತನ್ನ ಕುಟುಂಬ ನಿರ್ವಹಣೆ ಆಕೆಯ ಜವಾಬ್ದಾರಿಯಾಗಿದೆ. ಅದಕ್ಕಾಗಿ ಆಕೆಯ ಆಕೆ ಬೇರೆಯವರ ಜಮೀನಿನಲ್ಲಿ ಕಳೆ ಕೀಳುವ, ಸಸಿ ನಾಟುವ, ಹತ್ತಿ ಬಿಡಿಸುವಂತಹ ಕೃಷಿ ಕೆಲಸ ಮಾಡುತ್ತಾಳೆ. ಆ ಊರಿನ ಜುಲೇಖಮ್ಮಳಿಗೂ ಈಕೆಗೂ ಗಾಢ ಸ್ನೇಹ. ನೆಕ್ಸ್ಟ್, ಜುಲೇಖಮ್ಮ ಒಬ್ಬ ರೈತ ಮಹಿಳೆ. ಆಕೆಗೆ ತನ್ನದೇ ಆದ ಸ್ವಲ್ಪ ಜಮೀನು ಇದೆ. ಒಂದು ಎರಡು ಎಕರೆ, ಮೂರು ಎಕರೆ ಇರ್ತೈತಿ. ತನ್ನ ಜಮೀನಿನಲ್ಲಿ ಬೆಳೆದ ಬೆಳೆಗಳನ್ನು ಮಾರಿ ಬರುವ ಹಣದಿಂದ ತನ್ನ ಕುಟುಂಬ ನಡೆಸುತ್ತಾಳೆ. ಇವರಿಬ್ಬರು ಆ ಊರಿನ ಮಂಜಮ್ಮನನ್ನು ಬಹಳ ಇಷ್ಟಪಡುತ್ತಾರೆ. ಮಂಜಮ್ಮ ಆ ಊರಿನ ಯಶಸ್ವಿ ರೈತ ಮಹಿಳೆ. ಆಕೆಗೆ ತನ್ನದೇ ಆದ ಹತ್ತರಿಂದ ಹದಿನೈದು ಎಕರೆ ಜಮೀನಿದೆ. ಆಕೆಯ ಜಮೀನಿನಲ್ಲಿ ರಂಗಮ್ಮನಂತಹ ಹತ್ತಾರು ಮಹಿಳೆಯರು ಕೃಷಿ ಕಾರ್ಯ ಮಾಡುತ್ತಾರೆ. ರಂಗಮ್ಮ ಅಂದ್ರೆ ಮೊದಲಿಗೆ ಕೂಲಿ ಕೆಲ್ಸಕ್ಕೆ ಹೋಗೋರು. ಇಲ್ಲಿ ಮೊದಲಿಗೆ ಅದಲ್ಲ ರಂಗಮ್ಮ, ಆಕೆನೇ. ಮಂಜಮ್ಮ ತನ್ನ ಜಮೀನಿನಲ್ಲಿ ಬೆಳೆಯನ್ನಷ್ಟೇ ಅಲ್ಲದೆ ಕೋಳಿ, ಕುರಿ, ದನಕರು ಸಾಕಣೆ ಮಾಡುತ್ತಾಳೆ. ಕೃಷಿ ಮಾಡಲು ದೊಡ್ಡ ಯಂತ್ರಗಳನ್ನು ಜ ಖರೀದಿಸಿದ್ದಾಳೆ. ಅಲ್ಲದೆ ಜೇನು ಮತ್ತು ರೇಷ್ಮೆ ಕೃಷಿಕರ ಮೂಲಕ ಕೃಷಿ ಜೇನು ಜೇನು ಮತ್ತು ರೇಷ್ಮೆ ಕೃಷಿಯ ಮೂಲಕ ಆಕೆಗೆ ಹಣ ಬರುತ್ತದೆ. ಕೃಷಿಯ ಜೊತೆಗೆ ಇದು ಕೃಷಿಯೇತರ ಚಟುವಟಿಕೆಗಳನ್ನು ಇವನು ಕೂಡ ಕೃಷಿಯ ಜೊತೆಗೆ ಯಾವ್ದ್ಯಾವುದು ಜೇನು ಸಾಕಣೆ ಮತ್ತು ರೇಷ್ಮೆ ಹುಳುಗಳ ಸಾಕಣೆ ಕೂಡ ಮಾಡ್ತಾಳೆ. ಯಾರು? ಮಂಜಮ್ಮ. ಆದ್ದರಿಂದ ಆ ಊರಿನವರು ಆಕೆಯನ್ನು ದೊಡ್ಡ ಕೃಷಿಕರು ಎಂದು ಗೌರವಿಸುತ್ತಾರೆ. ಮಂಜಮ್ಮ ತನ್ನಂತೆ ಕೃಷಿ ಮಾಡಲು ಆ ಊರಿನವರಿಗೆ ಯಾವಾಗಲೂ ಸಹೆ ಸಲಹೆ ಕೊಡುತ್ತಿರುತ್ತಾಳೆ. ಇದು ಮಂಜಮ್ಮನ ಬಗ್ಗೆ ಆಯಿತು. ಇದರಿಂದ ನಮಗೇನು ತಿಳಿತೈತಿ ಅಂತಂದ್ರೆ, ರಂಗಮ್ಮ ಏನು ಕೃಷಿ ಕಾರ್ಮಿಕರು ಅಂದ್ರೆ ಕೆಲಸ ಬೇರೆಯವ್ರ ಹೊಲದೊಳಗೆ ಹೋಗಿ ಕೆಲಸ ಮಾಡೋರು. ನೆಕ್ಸ್ಟ್ ಜುಲೇಖಮ್ಮ ಸಣ್ಣ ಕೃಷಿ ಸಣ್ಣ ಕೃಷಿಕರು. ಇಲ್ಲೈತೆ ನೋಡಿರಿ, ಸಣ್ಣ ಕೃಷಿಕರು. ಯಾ ಯಾಕಂದ್ರೆ ಅವ್ರದ್ದೇ ಒಂದು ಎರಡು ಎಕರೆ, ಒಂದು ಅಥವಾ ಎರಡು ಎಕರೆ ಜಮೀನು ಇರ್ತೈತೆ. ಸ್ವಲ್ಪ ಜಮೀನಿನೊಳಗೆ ತಾವೇ ಬೆಳೆದು ತಾವೇ ಮಾರೋದು, ಎಲ್ಲ ಕೆಲಸನೂ ಯಾವುದೇ ಕೂಲಿಕಾರ ಇರ್ಲಾರ್ದೇ ಮಾಡ್ತಿರ್ತಾರೆ. ಅದು ಸಣ್ಣ ಕೃಷಿಕರು. ನೆಕ್ಸ್ಟ್ ದುಡ್ಡು ದೊಡ್ಡ ಕೃಷಿಕರು ಅಂದ್ರೆ ಹೆಚ್ಚು ಎಕರೆ ಜಮೀನು ಇರ್ತೈತಿ, ದೊಡ್ಡ ಜಮೀನು ಇರ್ತೈತಿ. ಬೆಳೆಗಳನ್ನು ಬೆಳೆಯೋದ್ರ ಜೊತೆಗೆ ಇತರ ಕೋಳಿ ಸಾಕಣೆ ಆಗಿರ್ಬೋದು, ಜೇನು ಸಾಕಣೆ ಮತ್ತು ರೇಷ್ಮೆ ಸಾಕಣೆ, ಈ ರೀತಿಯಾದಂತಹ ಬೇರೆ ಬೇರೆ ಕೆಲಸಗಳನ್ನು ಆ ಹೊಲದಲ್ಲಿ ಬೇರೆಯವರ ಬೇರೆ ಕಾರ್ಮಿಕರ ಸಹಾಯವನ್ನು ತಗೊಂಡು ಮಾಡ್ತಿರ್ತಾರೆ. ಅವ್ರು ಯಾರು? ಅವರು ದೊಡ್ಡ ಕೃಷಿಕರು. ಈ ರೀತಿಯಾಗಿ ಕೃಷಿ ಕಾ ಕೆಲಸ ಮಾಡೋರಲ್ಲಿನೂ ಕೂಡ ಮೂರು ವಿಧದ ಕೃಷಿಕರು ಅದಾರ. ಮಾಹಿತಿಯನ್ನು ಓದಿದೆಯಲ್ಲವೇ? ಇದರಲ್ಲಿರುವ ಪಾತ್ರಗಳನ್ನು ಸರಿಯಾದ ಪದದೊಂದಿಗೆ ಜೋಡಿಸು. ರಂಗಮ್ಮ ಕೃಷಿ ಕಾರ್ಮಿಕಳು ರಂಗಮ್ಮ, ಜುಲೇಖಮ್ಮ ಸಣ್ಣ ಕೃಷಿಕಳು, ಮಂಜಮ್ಮ ದೊಡ್ಡ ಕೃಷಿಕಳು. ಈ ರೀತಿಯಾಗಿ ಗುರುತಿಸಬೇಕು. ಕೃಷಿ ಕಾಮ್ ಕಾರ್ಮಿಕರ ಬಗ್ಗೆ ಇಲ್ಲಿ ಮಾಹಿತಿ ಐತಿ. ಇವರಿಗೆ ತಮ್ಮದೇ ಆದ ಜಮೀನು ಇರುವುದಿಲ್ಲ. ತಮ್ಮ ಜೀವನ ಸಾಗಿಸಲು ಬೇರೆಯವರ ಜಮೀನಿನಲ್ಲಿ ಕೆಲಸ ಮಾಡುತ್ತಾರೆ. ಕೃಷಿ ಕಾರ್ಮಿಕರಿಗೆ ತಮ್ಮದೇ ಆದ ಸಮಸ್ಯೆಗಳಿವೆ. ಕೆಳಗೆ ಕೆಲವು ಹೇಳಿಕೆಗಳಿವೆ. ಅವುಗಳಲ್ಲಿ ಕೃಷಿ ಕಾಮ್ ಕಾರ್ಮಿಕರ ಸಮಸ್ಯೆಗಳ ಮುಂದೆ ಸರಿ ಮತ್ತು ಅಥವಾ ತಪ್ಪು ಗುರುತು ಹಾಕು. ಕೃಷಿ ಕಾರ್ಮಿಕರಿಗೆ ವರ್ಷಪೂರ್ತಿ ಕೆಲಸ ದೊರೆಯುವುದಿಲ್ಲ. ಕರೆಕ್ಟ್. ವರ್ಷಪೂರ್ತಿ ಎಲ್ಲಿ ಬೆಳೆ ಬೆಳೀತಾರೆ ಹೊಲದೊಳಗೆ? ಅವರಿಗೆ ಮತ್ತು ಕಾರ್ಮಿಕರಿಗೆ ಕೆಲಸ ಅಷ್ಟು ಸಿಗಂಗಿಲ್ಲ. ಕೆಲಸ ಇದ್ದಾಗಷ್ಟೇ ಬೆಳೆಗಳನ್ನು ಬೆಳೆದಾಗ ಅದನ್ನು ಕಟಾವು ಮಾಡೋದು, ರಾಶಿ ಮಾಡೋದು, ಅವಾಗಷ್ಟೇ ಕೆಲಸ ಇರ್ತೈತಿ. ಕೆಲವೊಮ್ಮೆ ಕೂಲಿ ತುಂಬ ಕಡಿಮೆ ಇರುತ್ತದೆ. ಹೌದು, ಕರೆಕ್ಟ್. ಅದನ್ನು ಕೃಷಿಕರು ಕೃಷಿ ಕಾರ್ಮಿಕರು ತುಂಬ ಶ್ರೀಮಂತರು. ಇದು ತಪ್ಪು. ಲಾಸ್ಟ್ನೇದು ಏನೈತಿ ತಪ್ಪು. ಹೀಗೆ ಮಾಡು. ನಿಮ್ಮೂರಿನ ಒಂದಿಬ್ಬರು ಕೃಷಿ ಕಾರ್ಮಿಕರನ್ನ ಭೇಟಿ ಮಾಡು. ಅವರು ಎದುರಿಸುತ್ತಿರುವ ಸಮಸ್ಯೆಗಳನ್ನು ಇಲ್ಲಿ ಬರೆ ಅಂತ ಹುಡುಗರಿಗೆ ಚಟುವಟಿಕೆಗಳನ್ನು ಕೊಟ್ಟಾರೆ.
ಕೃಷಿ ಕಾರ್ಮಿಕರ ಸಮಸ್ಯೆಗಳನ್ನು ಪರಿಹರಿಸಲು ಕೆಲವು ನಿಯಮಗಳನ್ನು ಜಾರಿಗೆ ತರಲಾಗಿದೆ. ಉದಾಹರಣೆ, ಕೃಷಿ ಕಾರ್ಮಿಕರಿಗೆ ಕನಿಷ್ಠ ಕೂಲಿ ನೀಡುವುದನ್ನು ಕಡ್ಡಾಯ ಮಾಡಲಾಗಿದೆ. ಇಂತಿಷ್ಟಂತ ಒಂದು ಸರ್ಕಾರದಿಂದ ನಿಯಮ ಮಾಡ್ಯಾರ. ಆ ನಿಯಮದ ಪ್ರಕಾರ ಕನಿಷ್ಠ ಕೂಲಿಯನ್ನು ನಾವು ಕೊಡಲೇಬೇಕು, ಅದಕ್ಕಿಂತಲೂ ಕಡಿಮೆ ಕೊಡುವ ಹಾಗಿಲ್ಲ. ಯಾರಿಗೆ? ಕೃಷಿ ಕಾರ್ಮಿಕರಿಗೆ. ನೆಕ್ಸ್ಟ್, ಇನ್ನು ಸಣ್ಣ ಕೃಷಿಕರ ಬಗ್ಗೆ ಅಭ್ಯಾಸ ಮಾಡೋಣ. ಸಣ್ಣ ಕೃಷಿಕರಿಗೆ ತಮ್ಮದೇ ಆದ ಸ್ವಲ್ಪ ಜಮೀನು ಇರುತ್ತದೆ. ತಮ್ಮ ಜಮೀನಿನಲ್ಲಿ ಬೆಳೆಯುವ ಬೆಳೆಗಳನ್ನು ಮಾರಿ ಬರುವ ಹಣದಿಂದ ಜೀವನ ಸಾಗಿಸುತ್ತಿರುತ್ತಾರೆ. ಬೇರೆಯವರ ಹೊಲದೊಳಗೂ ಕೆಲಸ ಮಾಡಲ್ಲ ಇವರು, ತಮ್ಮದು ಕೂಡ ಜಾಸ್ತಿ ಇರಂಗಿಲ್ಲ. ತಮಗೆ ಎಷ್ಟು ಬೇಕೋ ಅಷ್ಟು ಜೀವನ ನಡ್ಸೋಕೆ ಎಷ್ಟು ಬೇಕೋ ಅಷ್ಟು ಲಿಮಿಟೆಡ್ ಜಮೀನು ಇರ್ತೈತಿ, ಅಷ್ಟೇ ಕೆಲಸ ಮಾಡಿಕೊಂಡು ತಾವು ಆರಾಮಾಗಿ ಇರ್ತಾರೆ. ಇವರು ಇವರ ಇವರು ಸಹ ಸಮಸ್ಯೆಗಳನ್ನು ಹೊಂದಿದ್ದಾರೆ. ಉದಾಹರಣೆಗೆ, ಕೃಷಿ ಮಾಡಲು ಹಣ ಹಣದ ಅಭಾವವಿರುತ್ತದೆ. ಕೃಷಿ ಜಮೀನು ಕಡಿಮೆ ಇರುವುದರಿಂದ ಕುಟುಂಬ ನಿರ್ವಹಣೆ ಕಷ್ಟವಾಗಿರುತ್ತದೆ. ಕೃಷಿ ಜಮೀನಿಗೆ ನೀರಿನ ಸೌಲಭ್ಯ ಕಡಿಮೆ ಇರುತ್ತದೆ. ಹಲವು ಸನ್ನಿವೇಶಗಳಲ್ಲಿ ಜಮೀನಿಗೆ ನೀರು ದೊರೆಯುವುದೇ ಇಲ್ಲ. ಕೃಷಿ ಭೂಮಿಯ ಫಲವತ್ತತೆಗಳಿಗನುಗುಣ ಗಳಿಗನುಗುಣವಾಗಿ ಹಾಗೂ ಋತುಮಾನಕ್ಕನುಗುಣವಾಗಿ ಬೆಳೆ ತೆಗೆಯಲು ಇವರಿಗೆ ಸರಿಯಾದ ಮಾರ್ಗದರ್ಶನ ಇರುವುದಿಲ್ಲ. ಇವರ ಸಮಸ್ಯೆಗಳನ್ನು ಪರಿಹರಿಸಲು ಹಲವು ಪರಿಹಾರಗಳನ್ನು ಕೈಗೊಳ್ಳಲಾಗಿದೆ. ಇವ್ರಿಗೆ ಕೆಲವೊಮ್ಮೆ ಬಂದಿದ್ದ ಹಣದಿಂದ ಎಲ್ಲ ಮಕ್ಕಳ ಮದುವೆ ಆಗಿರ್ಬೋದು, ಸ್ಕೂಲ್ದು ಫೀಸ್ ಕಟ್ಟೋದಾಗಿರ್ಬೋದು, ಎಲ್ಲ ಮುಗಿಸಿದಾದ್ಮೇಲೆ ಮತ್ತು ಕೃಷಿ ಮಾಡ್ಲಿಕ್ಕೆ ಮತ್ತೊಮ್ಮೆ ಹೊಸ ಬೆಳೆಯನ್ನು ಬೆಳಿಲಕ್ಕ ಅದನ್ನು ಕಳೆಯೆಲ್ಲ ಕೀಳಬೇಕು, ಮತ್ತು ಭೂಮಿಯನ್ನು ಮತ್ತು ಫಲವತ್ತತೆ ಕೊಡುವಂಗೆ ಅದನ್ನು ಭೂಮಿಯ ಮಣ್ಣನ್ನು ನಾವು ತಯಾರಿಸ್ಬೇಕು, ಅದಾದಮೇಲೆ ಬೀಜ ಬಿತ್ತಬೇಕು. ಅದೆಲ್ಲ ಮಾಡ್ಬೇಕಂದ್ರೆ ಅದಕ್ಕೂ ಕೂಡ ಹಣದ ಅಭಾವ ಇರ್ತೈತಿ. ಅದು ಒಂದೊಂದು ಸರ್ತಿ ಸಣ್ಣ ಕೃಷಿಕರಲ್ಲಿ ಇರೋಂಗಿಲ್ಲ, ಅಷ್ಟೇ ದುಡ್ಡು, ಸ್ವಲ್ಪ ಕಷ್ಟದೊಳಗೆ ಇರ್ತಾರೆ ಅವರು ಕೂಡ. ಕೆಲವೊಮ್ಮೆ ಕೃಷಿ ಜಮೀನು ಕಡಿಮೆ ಇರುವುದರಿಂದ ಕುಟುಂಬದ ನಿರ್ವಹಣೆ ಕಡಿಮೆ ಆಗ್ತೈತಿ ಅವ್ರಿಗೂ ಕೂಡ. ಇಂತಹ ಸಮಸ್ಯೆಗಳನ್ನು ಅವರು ಎದುರಿಸ್ತಿರ್ತಾರೆ. ಅಂಥವ್ರಿಗೆ ಈ ಸಮಸ್ಯೆಗಳ ಪರಿಹಾರಕ್ಕೋಸ್ಕರ ಗೌರ್ಮೆಂಟ್ ಅಥವಾ ಸರ್ಕಾರ ಮಾಡಿರುವಂತಹ ಕೆಲವೊಂದು ಪರಿಹಾರಗಳೇನೆಂದ್ರೆ, ಹಣದ ಸಹಾಯಕ್ಕಾಗಿ ಬ್ಯಾಂಕ್ಗಳ ಮೂಲಕ ಸಾಲ ಒದಗಿಸಿದೆ, ಕಾಲುವೆಗಳ ಮೂಲಕ ನೀರು ಸೌಲಭ್ಯ ಒದಗಿಸಿದೆ. ಇವುಗಳಲ್ಲದೆ ಇನ್ನೂ ಅನೇಕ ಪರಿಹಾರಗಳನ್ನು ಸರ್ಕಾರ ನೀಡ್ತೈತಿ. ಇನ್ನು ದೊಡ್ಡ ದೊಡ್ಡ ಕೃಷಿಕರು. ಸಾಮಾನ್ಯವಾಗಿ ದೊಡ್ಡ ಕೃಷಿಕರು ಹೆಚ್ಚು ಜಮೀನು ಹೊಂದಿರುತ್ತಾರೆ. ಜಮೀನಿನಲ್ಲಿ ಕೃಷಿ ಕೆಲಸಗಳಿಗಾಗಿ ಕುಟುಂಬದ ಸದಸ್ಯರಲ್ಲದೆ ಸಹಾಯಕರು ಹೆಚ್ಚಿನ ಸಂಖ್ಯೆಯಲ್ಲಿ ಇರುತ್ತಾರೆ. ದೊಡ್ಡ ಕೃಷಿಕರ ಬೆಳೆ ಬಗೆಗೆ ಕೆಲವು ಹೇಳಿಕೆಗಳನ್ನು ನೀಡಿದೆ, ಗಮನಿಸು. ಆಧುನಿಕ ಕೃಷಿ ಯಂತ್ರಗಳನ್ನು ಖರೀದಿಸಿ ಬಳಸುತ್ತಾರೆ. ಯಾಕಂದ್ರೆ ದೊಡ್ಡ ದೊಡ್ಡ ಜಮೀನು ಇರ್ತಾವೆ, ಅದಕ್ಕೆ ಎಷ್ಟು ಆ ಕೂಲಿ ಕಾರ್ಮಿಕರನ್ನು ಎಷ್ಟು ತರಬೇಕು ಅವರು? ಅದ್ರ ಬದ್ಲು ಮಷೀನ್ಗಳನ್ನು ತಂದು ಇಟ್ಬಿಟ್ರಂತಂದ್ರೆ ಒಂದು ಹತ್ತು ಜನ ಮಾಡೋ ಕೆಲಸ ಒಂದೇ ಮಾಡಿಬಿಡ್ತೈತಿ ಒಂದು ದಿವ್ಸಕ್ಕೆ. ಹೀಗಾಗಿ ಅವರು ಕೂಡ ಆಧುನಿಕ ಕೃಷಿ ಯಂತ್ರಗಳನ್ನು ಖರೀದಿಸಿ ಬಳಸ್ತಾರೆ. ಧಾನ್ಯಗಳನ್ನು ಉಗ್ರಾಣಗಳಲ್ಲಿ ಸಂಗ್ರಹಿಸಿ ಉತ್ತಮ ಮೆ ಬೆಲೆ ಇದ್ದಾಗ ಮಾರಾಟ ಮಾಡ್ತಾರೆ. ಈಗ ಒಮ್ಮೆ ಒಮ್ಮೊಮ್ಮೆ ರೇಟ್ ಕಡಿಮೆ ಇರ್ತದೆ ಬೆಳೆಗಳದ್ದು, ಆ ಟೈಮ್ನಾಗ ಬಿಟ್ಟು ಅವುಗಳನ್ನೇನು ಮಾಡ್ತಾರೆ, ತಮ್ಮದೇ ಆದಂತಹ ಉಗ್ರಾಣಗಳನ್ನು ರೆಡಿ ಮಾಡಿರ್ತಾರೆ. ಅಲ್ಲಿ ಎಲ್ಲ ಕಾಳುಗಳನ್ನು ಶೇಖರಿಸಿ ಇಡ್ತಾರೆ, ಎಲ್ಲ ತಾವು ಬೆಳೆದಿದ್ದೆಲ್ಲ. ಯಾವಾಗ ಬೆಲೆ ಬರ್ತೈತಿ ಅಂದ್ರೆ ಬೆಲೆ ತಾವು ಬೆಳೆದಂತಹ ಬೆಳೆಗಳಿಗೆ ಬೆಲೆ ಜಾಸ್ತಿ ಯಾವಾಗ ಸಿಗ್ತೈತಿ ಅವಾಗ ಮಾರ್ತಾರೆ ಅವಕ್ಕೂರ್ನ. ಬ್ಯಾಂಕ್ಗಳ ಹಣಕಾಸು ಸೌಲಭ್ಯವನ್ನು ಉಪಯೋಗಿಸಿಕೊಳ್ಳುತ್ತಾರೆ. ವಿವಿಧ ಬೆಳೆಗಳ ಕೃಷಿ ಮಾಡುವುದರಿಂದ ಇವರು ಹೆಚ್ಚಿನ ಆದಾಯ ಹೊಂದಿರುತ್ತಾರೆ. ಕೃಷಿಯ ಜೊತೆಗೆ ಇತರ ಬೇರೆ ಬೇರೆ ಕೃಷಿಗಳನ್ನು ಮಾಡ್ತಿರ್ತಾರೆ. ಏನಂದ್ರೆ ಜೇನು ಸಾಕಣೆ ಮತ್ತು ರೇಷ್ಮೆ ಹುಳುಗಳ ಸಾಕಣೆ, ಕುರಿ ಸಾಕಣೆ ಮತ್ತು ಕೋಳಿ ಸಾಕಣೆ, ಈ ತ ಈ ರೀತಿಯಾದಂತಹ ಬೇರೆ ಬೇರೆ ಕೃಷಿಗಳನ್ನು ಕೂಡ ಮಾಡ್ತಿರ್ತಾರೆ. ಅದಕ್ಕೋಸ್ಕರ ಅದ್ರ ಜೊತೆಗೆ ಬೆಳೆಗಳ ಜೊತೆಗೆ ಇವರಿಗೆ ಮತ್ತೆ ಹೆಚ್ಚಿನ ಆದಾಯನೂ ಕೂಡ ಬರ್ತಿರ್ತೈತಿ. ಆದರೂ ಮೇಂಟೆನೆನ್ಸ್ನು ಜಾಸ್ತಿ ಇರ್ತೈತಿ, ಅದು ನೋಡ್ಕೋಬೇಕು. ಎಲ್ಲನೂ ಮಾಡೀವಂದ್ರೆ ಅದನ್ನ ಸರಿಯಾಗಿ ನೋಡ್ಕೋಬೇಕಾಗ್ತೈತಿ. ಅವ್ರಿಗೂ ಕೂಡ ಆಳುಗಳು ಈಗ ಜೇನು ಸಾಕಣೆ ಮಾಡಬೇಕು ಮತ್ತು ಕುರಿ ಸಾಕಣೆ ಅದು ಮಾಡಬೇಕಂದ್ರೆ ಅದಕ್ಕೂ ಸಪ್ರೇಟಾಗಿ ಆಳುಗಳು ಬೇಕು, ಅವಕ್ಕೂರ್ ನೋಡ್ಕೊಳ್ಳೋರೇ ಬೇರೆ ಬೇಕೇ ಆಗ್ತೈತಿ. ಕೃಷಿಕರು ಜಮೀನುಗಳಲ್ಲಿ ಕೃಷಿ ಕಾರ್ಯ ಕೈಗೊಳ್ಳುತ್ತಾರೆ ಎನ್ನುವುದು ನಮಗೆ ತಿಳಿದೈತಿ. ಕೃಷಿಕರು ಹೊಂದಿರುವ ಕೃಷಿ ಭೂಮಿ ಅಥವಾ ಜಮೀನನ್ನು ಮುಖ್ಯವಾಗಿ ಎರಡು ವಿಧಗಳಲ್ಲಿ ವಿಭಾಗಿಸಲಾಗಿದೆ. ಮೊದಲಿಗೆ ಮಳೆಯಾಧಾರಿತ ಕೃಷಿ ಭೂಮಿ. ಮಳೆ ಕಡಿಮೆ ಬೀಳುವ ಪ್ರದೇಶಗಳಲ್ಲಿನ ಜಮೀನು ಮಳೆಯಾಧಾರಿತ ಕೃಷಿ ಭೂಮಿಯಾಗಿದೆ. ಅಂದ್ರೆ ಅಲ್ಲಿ ಹೆಚ್ಚು ಮಳೆ ಬೀಳ್ತಿರಂಗಿಲ್ಲ, ಅಂಥ ಭೂಮಿಗೆ ನಾವು ಮಳೆ ಆಧಾರಿತ ಕೃಷಿ ಭೂಮಿ. ಹೆಚ್ಚು ಮಳೆ ಬಂತಂದ್ರೆ ನದಿಗಳಿರ್ತಾವೆ, ಕೆರೆಗಳಿರ್ತಾವೆ, ಅಲ್ಲಿಂದ ನೀರನ್ನು ಹೊಲಗಳಿಗೆ ಬಿಳ ಇದು ಮಾಡ್ತಿರ್ತಾರೆ. ಇಲ್ಲ ಬಾವಿಗಳಿರ್ತಾವೆ ಅವ್ರದ್ದೇ ಆದಂಥ. ಹೆಚ್ಚು ಮಳೆ ಬಂದಾಗ ಬಾವಿ ತುಂಬ್ತೈತಿ, ಅದನ್ನು ಬಳಸ್ಕೊತಿರ್ತಾರೆ. ಆದ್ರೆ ಮಳೆನೇ ಇರಲಿಲ್ಲ, ಮಳೆ ಭಾಳ ಕಡಿಮೆ ಇತ್ತಂದ್ರೆ ಕೃಷಿಗಳನ್ನು ಮಳೆ ಯಾವಾಗ ಬರ್ತದೆ ಅವಾಗೇ ಅವ್ರ ಬೆಳೆ ಜಾಸ್ತಿ ಬೆಳಿತೈತಿ. ಮಳೆ ಮೇಲೆ ಡಿಪೆಂಡ್ ಇರ್ತೈತಿ. ಕಡಿಮೆ ನೀರನ್ನು ಬಳಸುವ ಬೆಳೆಗಳನ್ನು ಭೂಮಿಯು ಮ ಭೂಮಿಯ ಮನಿ ಭೂಮಿಯ ಮಣ್ಣಿಗನುಗುಣವಾಗಿ ಬೆಳೆಯುತ್ತಾರೆ. ಇಂತಹ ಮಳೆ ಆಧಾರಿತ ಕೃಷಿ ಭೂಮಿಯೊಳಗೆ ಏನು ಮಾಡ್ತಾರೆ, ಹೆಚ್ಚು ನೀರು ಬೇಕಾಗಂಗಿಲ್ಲ, ಕಡಿಮೆ ನೀರು ಬೇ ಈಗ ಭತ್ತಕ್ಕಾದ್ರೆ ನೀರಿನೊಳಗೆ ನಿಂದಿರ್ಸ್ಬೇಕು ಅವಕ್ಕೆ. ಅದಕ್ಕೋಸ್ಕರ ಹೆಚ್ಚು ನೀರು ಬಳಕೆ ಬಳಸದೇ ಬೆಳೆಯುವಂತಹ ಬೆಳೆಗಳನ್ನು ಬೆಳೀತಾರೆ ಇಲ್ಲಿ ಮಳೆಯಾಧಾರಿತ ಕೃಷಿ ಭೂಮಿಯಲ್ಲಿ.
ಮಳೆಯಾಧಾರಿತ ಕೃಷಿ ಭೂಮಿಯ ಬೇಸಾಯವನ್ನು ಖುಷ್ಕಿ ಅಥವಾ ಒಣ ಭೂಮಿ ಬೇಸಾಯ ಅಂತಲೂ ಕರೆಯುತ್ತಾರೆ. ಖುಷ್ಕಿ ಅಥವಾ ಒಣ ಭೂಮಿ ಬೇಸಾಯ ಅಂತಲೂ ಕರೆಯುತ್ತಾರೆ. ಏನು? ಮಳೆಯಾಧಾರಿತ ಕೃಷಿ ಭೂಮಿಯ ಬೇಸಾಯವನ್ನು ಮಳೆಯಾಧಾರಿತ ಕೃಷಿ ಭೂಮಿಯ ಬೇಸಾಯವನ್ನು ಖುಷ್ಕಿ ಅಥವಾ ಒಣ ಭೂಮಿ ಬೇಸಾಯ ಅಂತಲೂ ಕರೆಯಲಾಗುವುದು. ನೆಕ್ಸ್ಟ್, ನೀರಾವರಿ ಕೃಷಿ ಭೂಮಿ. ಕೃಷಿಕರಿಗೆ ನೀರು ಮುಖ್ಯ ಸಂಪತ್ತು. ನೀರಿಲ್ಲದೆ ಬೇಸಾಯ ಮಾಡಲಾಗುವುದಿಲ್ಲ. ನೀರಿನ ಮುಖ್ಯ ಮೂಲ ಮಳೆ. ಮಳೆ ಎಲ್ಲ ಕಾಲದಲ್ಲೂ ಬೀಳದ ಕಾರಣ ನೀರನ್ನು ವಿವಿಧ ಆಕಾರಗಳಲ್ಲಿ ಸಂಗ್ರಹಿಸಿ ಬೇಸಾಯ ಮಾಡುವುದನ್ನು ಕೃಷಿಕರು ರೂಢಿಸಿಕೊಂಡಿದ್ದಾರೆ. ಇದು ನೀರಾವರಿ ಕೃಷಿ ಭೂಮಿ ಅಂತಂದ್ರೆ ಅಲ್ಲಿ ಹೆಚ್ಚು ಮಳೆ ಆಗ್ತಿರ್ತೈತಿ. ಆದ್ರೆ ಎಲ್ಲ ಟೈಮಲ್ಲೂ ಹನ್ನೆರಡು ತಿಂಗಳು ಮಳೆ ಆಗಲ್ಲ. ಯಾವಾಗ ಮಳೆ ಮಳೆ ಯಾವಾಗ ಬರ್ತದಲ್ಲ ಅದೇ ಟೈಮಿಗೆ ನೀರನ್ನು ವಿವಿಧ ಆಕಾರಗಳಲ್ಲಿ ಸಂಗ್ರಹಿಸಿಟ್ಕೋತಾರೆ. ಕೆರೆ ಆಗಿರ್ಬೋದು, ಕೆನಾಲ್ ಮತ್ತು ಪಂಪ್ಸೆಟ್, ಬಾವಿ, ಈ ರೀತಿಯಾಗಿ ಇವುಗಳನ್ನೆಲ್ಲ ಉಪಯೋಗಿಸ್ಕೊಂಡು ಕೃಷಿಕರು ಬೆಳೆಗಳನ್ನು ಬೆಳೀತಾರೆ. ಬೆಳೆಗಳಿಗೆ ಮಳೆಯ ನೀರನ್ನು ಹೊರತುಪಡಿಸಿದರೆ ಕೆರೆ, ಕಾಲುವೆ, ಬೋ ಬಾವಿ, ಕೊಳವೆ ಬಾವಿಗಳಿಂದ ನೀರನ್ನು ಪೂರೈಸಲಾಗುತ್ತದೆ. ಹೀಗೆ ನೀರನ್ನು ಬಳಸಿ ಕೃಷಿ ಮಾಡುವುದನ್ನು ನೀರಾವರಿ ಕೃಷಿ ಎನ್ನುವರು. ನೀರಾವರಿ ಭೂಮಿಯಲ್ಲಿ ಮಣ್ಣಿಗೆ ತಕ್ಕಂತೆ ಕಬ್ಬು, ಭತ್ತ, ಹತ್ತಿಯಂತಹ ಬೆಳೆಗಳನ್ನು ಬೆಳೆಯುತ್ತಾರೆ. ಅವುಗಳನ್ನು ನೀರಾವರಿ ಬೆಳೆಗಳು ಎನ್ನುವರು. ಇವುಗಳನ್ನೇನಂತಾರ? ನೀರಾವರಿ ಬೆಳೆಗಳು ಅಂತ ಕರೀತಾರೆ.
ನೆಕ್ಸ್ಟ್ ನಾವು ಚರ್ಚಿಸಬೇಕಾದಂತಹ ವಿಷಯಗಳು ಹನಿ ನೀರಾವರಿ ಪದ್ಧತಿ ಮತ್ತು ನೀರ ತುಂತುರು ನೀರಾವರಿ ಪದ್ಧತಿ. ಅಂದ್ರೆ ನೀರಾವರಿ ಒಳಗೆ ಎರಡು ಪ್ರಕಾರ ಬರ್ತಾವೆ, ಹನಿ ನೀರಾವರಿ, ತುಂತುರು ನೀರಾವರಿ. ಮುಂದಿನ ಭಾಗದಲ್ಲಿ ಇವುಗಳನ್ನು ಚರ್ಚಿಸೋಣ, ಯಾಕಂದ್ರೆ ಭಾಳ ಲೆಂಗ್ದಿ ಆಗ್ತೈತಿ ಟಾಪಿಕ್. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.